ಎಲ್ಲಿ ಹೋತೀಯಪ್ಪ? ಹ್ಮ್ ಆ ಲಕ್ಷ್ಮಿ ನೋಡಿರಿ, ನಾನು ಸುಳ್ಳು ಹೇಳಿ ಯಾಮಾರಿಸ್ಬಿಟ್ಟೆ, ಹಂಗೆ ಹಿಂಗೆ ಅಂತ ಊರು ತುಂಬ ಹೇಳ್ಕೊಂಬತ್ತಾಳೆ. ನನ್ನ ಗಂಡ ನೋಡಿ ನಿಧಿ ಸಿಕ್ಕೈತಿ, ಅಲ್ಲಿ ಕೇಳಿನಿ ಇಲ್ಲಿ ಕೇಳಿದೀನಿ ಅಂತ ಹೇಳ್ತೈತಿ. ಯಾವ್ದು ನಿಜ ಯಾವ್ದು ಸುಳ್ಳು ಅಂತ ಗೊತ್ತಾಗ್ತಿಲ್ವಲ್ಲ. ಹಾ, ಆ ಲಕ್ಷ್ಮ ಕೇಳಿದ್ ನಿಜನಾ, ನನ್ನ ಗಂಡ ಹೇಳಿದ್ ನಿಜನಾ? ಹಾ.
ಯಮ್ಮ ಯಮ್ಮ, ಇವತ್ತು ಗುಡಿಯಾಗೆ ಯಾರ ಪೂಜೆ ಮಾಡಿಸಿ ಪ್ರಸಾದ ಕೊಡ್ತಾರಂತೆ. ಆಮೇಲೆ ಹ್ಮ್ ಬತ್ತೀಯನಮ್ಮ ನೀನು, ಹೋಗೋಣ.
ನಿನಗೆ ಯಾವಾಗಲೂ ಇದೇ ಚಿಂತೆ, ಎಲ್ಲಿ ಮದುವೆ ಆಗುತ್ತೆ, ಎಲ್ಲಿ ಪ್ರಸಾದ ಕೊಡ್ತಾರೆ, ಹಾ ಯಾರ ಮನೆಗೆ ಬೋಂಡ ಮಾಡ್ತಾರೆ, ಯಾರ ಮನೆಗೆ ಹಪ್ಪಳ ಮಾಡ್ತಾರೆ ಅನ್ನೋದು ತಿಳ್ಕೊಂಡು ಬಂದು ತುಂಬ ಚಿಂತೆ ನಿನಗೆ. ನನಗೊಂದು ಚಿಂತೆ ಆದ್ರೆ ನಿನಗೊಂದು ಚಿಂತೆ, ಅದೇನೋ ಹೇಳ್ತಾರಲ್ಲ, ಅಜ್ಜಿಗರ್ವೆ ಚಿಂತೆ ಆದ್ರೆ ಮೊಮ್ಮಗಳಿಗೆ ಇನ್ನೇನೋ ಚಿಂತೆ ಅಂತೆ. ಹಾ, ಸುಮ್ಮನೆ ಹೋಗಿ ಎಸಕ್ಕೆ, ನಾವೆಲ್ಗೂ ಬರಂಗಿಲ್ಲ. ನೀನು ತಿಂದು ಬರಂಗಿದ್ರೆ ಹೋಗಿ ತಿಂದು ಬಾ, ನನಗೆ ಹೇಳ್ಬೇಡ ನೀನು. ನನಗೆ ಮೊದಲೇ ಸಿಟ್ಟು ಬಂದೈತಿ.
ಸಿಟ್ಟು ಬಂದ್ರೆ ಸಿಟ್ಟೆ ಕೈ ಕಡಿಯಮ್ಮ, ಸಿಟ್ಟು ಕಮ್ಮಿ ಆಗುತ್ತಂತೆ. ಹಾ, ನೀನಂತೂ ದೇವ್ರ ಪ್ರಸಾದ ಹಂಗೆಲ್ಲ ನಾ ಬ್ಯಾಡ ಅನ್ಬಾರ್ದು, ದೇವ್ರು ಕಣ್ ಕಳಿಯುತ್ತೆ ಯಮ್ಮ. ಪೂಜಾರಪ್ಪ ಹೇಳ್ ಕಳ್ಸೈತೆ, ನಿಮ್ಮ ಅಮ್ಮೈಗೂ ನಿಮ್ಮ ಅಪ್ಪೈಗೂ ನಿಮ್ಮ ಅಣ್ಣೈಗೂ ನಿಮ್ಮ ಅತ್ತಿಗೆಗೂ ಎಲ್ಲರಿಗೂ ಹೇಳು, ಸಾಯಂಕಾಲಕ್ಕೆ ಪೂಜೆ ಆದ್ಮೇಲೆ ಪ್ರಸಾದ ಕೊಡ್ತಾರೆ, ಬಂದು ಪ್ರಸಾದ ಇಸ್ಕೊಂಡು ಹೋಗಕ್ ಕೇಳು ಅಂತ ಹೇಳ್ತು. ಅದಕ್ಕೆ ಹೇಳ್ದೆ. ಹಾ, ನೀನ್ ಬರಲ್ಲ ಅಂದ್ರೆ ಬಿಡು, ನಿನಗೆ ದೇವ್ರು ಕಣ್ ಕಳಿತೈತೆ. ಹಾ, ಪ್ರಸಾದ ತಿಂಬಕ್ ಬರ್ಲಿಲ್ಲ ಅಂದ್ರೆ ನಾನು ಮ- ಕಾವೇರಿ, ಮಲ್ಲಿ, ಅಣ್ಣಯ್ಯ ಎಲ್ಲರೂ ಹೋಗ್ತೀವಿ. ಅಪ್ಪ ಬಂದ್ರೆ ಅಪ್ಪಯ್ಯನ ಕರ್ಕೊಂಡು ಅಜ್ಜಿನ ಕರ್ಕೊಂಡು ಹೋಗ್ತೀವಿ. ನೀನ್ ಬರ್ದಿದ್ರೆ ಓಟೆ ಹೊತ್ತು, ನೀನ್ ಇಲ್ಲೇ ಇರು. ಹಾ, ಗುಬ್ಬಲಿ ಆಂಟಿನೂ ಕರ್ಕೊಂಡು ಹೋಗ್ತೀವಿ.
ಸುಮ್ಮನೆ ಹೋಗ್ತೀಯ ಇಲ್ವೇ? ಸುಮ್ಮನೆ ನನಗೆ ಏನೇನೋ ಹೇಳಿ ತಲೆ ಕೆಡಿಸ್ಬೇಡ, ನನಗೆ ಈಗಲೇ ತಲೆ ಕೆಟ್ಟಂಗಾಗೈತೆ. ನಿಮ್ಮ ಅಪ್ಪ ಎಲ್ಲೇ? ಎಲ್ಲಿ ಗೊತ್ತೆ ನಿಮ್ಮ ಅಪ್ಪಯ್ಯ? ಹೋಗಿ ನಿಮ್ಮ ಅಪ್ಪನ ಕರ್ಕೊಬರ್ಗ, ಅಮ್ಮ ಕರಿತೈತಿ ಅಂತ.
ಹ್ಞೂ ಹೋಗಮ್ಮ, ಪೂಜಾರಪ್ಪ ಹೇಳೈತೆ ಗುಡಿಯಾಗೆ ಪ್ರಸಾದ ಕೊಡ್ತಾರಂತೆ. ಆ ಪ್ರಸಾದ ಎಲ್ಲ ಹಾಕಿ ಹಾಕಿ ಒಂದ್ ತಪ್ಪೆ ತಕೊಂಬರಗು ನಿಮ್ಮ ಮನೆಗೆ ಪೊದ್ದು, ನಿಮ್ಮ ಅಮ್ಮ ಹೇಳಿ ಇಸ್ಕೊಂಬ ಅಂತ ಕಣಮ್ಮ. ಹಾ ಯಮ ಯಮ, ನಮ್ಮ ಮನೆಗೆ ದೊಡ್ಡ ಪಾತ್ರೆ ಐತೆ ನಮ್ಮ.
ಹ್ಞೂ, ತಗೊಂಡೋಗ್ ಕೊಡು. ಆಮೇಲೆ ಅಲ್ಲಿ ಅಲ್ಲೆಲ್ಲ ಇಕ್ಕು ಬಿಡ್ತಾರೆ, ಯಾರನ್ನ ಓದ್ಕೊಂಡು ಹೋಗಿ ಆಮೇಲೆ. ಹಾ, ಸುಮ್ಮನೆ ಹೋಗು. ಅವರೆಲ್ಲ ಯಾರ ಮನೆಗೆ ಇಸ್ಕೊಂಬಂದು ಮಾಡ್ತಾರೆ. ಅಲ್ಲಿ ಯಾರನ್ನ ಪೂಜೆ ಮಾಡ್ಸಾರ ಇರ್ತಾರಲ್ಲ, ಅವ್ರ ಮನೆಯಿಂದ ನೇನೆ ತೊತ್ತಾರೆ. ಸುಮ್ಮನೆ ಹೋಗು, ನಮ್ಮ ಮನೆಗಿಲ್ಲ ಅಂತ ಹೇಳಕ್ ಹೋಗಿ.
ಯಮ್ಮ, ದೇವ್ರಿಗೆ ಹಂಗೆಲ್ಲ ನಾ ಇಲ್ಲ ಅನ್ಬಾರ್ದು. ನಮ್ಮ ಮನೆಗೆ ಐದಾವೆ ಗೊತ್ತು ನನಗೆ ದೊಡ್ಡ ದೊಡ್ಡ ಪಾತ್ರೆಗಳು. ಹಾ, ಇದ್ರೂನು ಇಲ್ಲ ಅಂದ್ರೆ ಅಷ್ಟೇನೆ ಕಣ್ಣು ಹೋಗ್ತವೆ. ಆಮೇಲೆ ನೀನು ಮೂಗಿ ಆಗ್ತೀಯ, ಮಾತ್ ಬರ್ದಂಗ ಆಗುತ್ತಂತೆ. ಪೂಜಾರಪ್ಪ ಎಲ್ಲರಿಗೂ ಅಲ್ಲಿ ಹುಡುಗರಿಗೆ ಹೇಳ್ತಿತ್ತು, ಏನಾನ ಕೆಲಸ ಹೇಳ್ದಂಗ್ ಮಾಡ್ದಿದ್ರೆ ಕಣ್ ಕಳಿತೈತೆ, ಆಮೇಲೆ ಮಾತ್ ಬರ್ದಂಗ್ ಮಾಡುತ್ತೆ ದೇವ್ರು ಅಂತಾನೆ. ಹಾ, ನಿನ್ಗೂ ಹಂಗೆ ಆಗುತ್ತೆ ಅಷ್ಟೇ. ಆಮೇಲೆ ನೀನ್ ಮೂಗಿ ಆಗ್ತೀಯ, ಕುಲ್ಡಿ ಆಗ್ತೀಯ ಯಮ್ಮ. ಹಾ ಯಮ್ಮ ಯಮ್ಮ, ಯಾಕಮ್ಮ ಸುಮ್ಮನದೆ? ಯಾಕೆ, ಏನಾತು? ಮಾತಾಡು. ಅಯ್ಯೋ, ನಮ್ಮಮ್ಮ ಏನಾತಪ್ಪ? ಮಾತಾಡ್ತಿಲ್ಲ, ಏನಾಗಿತ್ತು ಯಮ್ಮ? ಯಮ್ಮ.
ಏಯ್, ಯಾಕೆ ನನ್ನ ಒದಿತಾ ಇದ್ಯಾ?
ಅಯ್ಯೋ, ನೀನ್ ಮಾತಾಡ್ದಂಗ್ ಸುಮ್ನಾಗಿದ್ದಲ್ಲ ಯಮ್ಮ, ಬಾಯ್ ತೆರ್ಕೊಂಡು ನಿನ್ಗೆ ಏನೋ ಆತು ಅಂತನ ನಾನೊಂದ್ ಏಟ್ ಕೊಟ್ಟೆ. ಹಾ, ಯಾಕಮ್ಮ ಹಂಗ್ ನಿಂತ್ಕೊಂಡೆ?
ಏನು ಇಲ್ಲ ಬಿಡು. ಹ್ಮ್, ಗುಲಾಬಿ ಇದ್ದಾಳೆ, ಆ, ಪಾತ್ರೆ ಐತೆ, ಎಷ್ಟ್ ಬೇಕು ಅಷ್ಟು ಇಸ್ಕೊಂಡೋಗಿ ತಿರ್ಗಾ ಹಂಗೆ ವಾಪಸ್ ತರಬೇಕು. ಹಾ, ಇರು ಹೇಳ್ತೀನಿ. ಏ, ಗುಲಾಬಿ ಗುಲಾಬಿ ಬಾರೆ ಇಲ್ಲಿ. ಅಮ್ಮೋರೇ ಕರೆದ್ರ? ಕಡೆ ದೇವಸ್ಥಾನದಾಗ ಏನೋ ಪ್ರಸಾದ ಮಾಡ್ತಾರಂತೆ, ಒಂದ್ ಪಾತ್ರೆ ಇದ್ರೆ ಇಸ್ಕೊಂಬರ್ಗಂತ ಪೂಜಾರಿ ಹೇಳ್ ಕಳ್ಸೈತಯ್ಯಪ್ಪ. ಒಂದ್ ಪಾತ್ರೆ ಯಾವ್ದಾನ ದೊಡ್ಡದಿದ್ರೆ ಕೊಟ್ ಕಳ್ಸಿ ಈ ಪೆದ್ದಿ ಕೈಲಿ. ಹಾ, ಯಾತತ ಹೇಳಿ ಎದುರಿಸ್ತಾಳೆ ನನಗೆ. ಹೋಗೆ. ಸರಿ ಅಮ್ಮೋರೆ, ಬಾಪದ್ದು ಕೊಡ್ತೀನಿ. ಹೋಗೆ ಹೋಗು, ಇಸ್ಕೊಂಡೋಗಿ ನೀನೇ ವಾಪಸ್ ತರಬೇಕು. ಎಲ್ಲನ ಬಿಟ್ಟು ಬಂದ್ರೆ ಅಷ್ಟೇನೆ, ನಿನ್ ಮನೆಗೆ ಸೇರ್ಸಲ್ಲ.
ಅಯ್ಯೋ, ಆಗತಕ ಇದ್ದು ಅದ್ರಾಗ ಇನ್ನ ಒಂದಿಟ್ಟು ಉಳಿಸಿ ಶಾನೆ ಕೊಡುತ್ತೆ ಯಮ್ಮ ಪಾತ್ರೆ ತಗೊಂಡೋದ್ರಿ. ಹ್ಮ್ ಅದಕ್ಕೆ ನಾನು ನಮ್ಮ ಮನೆ ಪಾತ್ರೆ ಇದೆ ತತ್ತೀನಿ ಅಂತ ಹೇಳಿದ್ದೆ, ಇಸ್ಕೊಂಡು ಹೋಗ್ತೀನಿ.
ಅಯ್ಯೋ, ನಮ್ಮನೆಗಂತೂ ಒಬ್ಬೊಬ್ರು ಒಂದೊಂದ್ ಥರ ಹುಚ್ಚರ್ತಾರ. ಹ್ಮ್ ನಮ್ಮಯ್ಯಪ್ಪ ಎಲ್ಗೋದ್ನ ಏನ್ ಕತ್ತಿ? ಅನ್ಯಾಯವಾಗಿ ಆ ಪುಕ್ಸಟ್ಟೆನ ಅಲಸ್ಮಕ್ಕನ ಹೊಲ ಗೇಯ್ಸ್ಕೊಟ್ನಲ್ಲ ಯಪ್ಪ, ನಿಧಿ ಸಿಗುತ್ತೆ, ಅದ್ ಸಿಗುತ್ತೆ, ಇದ್ ಸಿಗುತ್ತೆ ಅಂತಾನ. ಹಾ.
ಕಾಳಿ ಕಾಳಿ, ಏನು ಮಾಡ್ತಾ ಇದ್ಯಾ?
ಹಾ, ನೀನ್ ಯಾವಾಗ ಬರ್ತೀಯ ಅಂತ ಕಾತ್ಕೊಂಡ್ ನಿಂತಿದ್ದೀನಿ. ಹಾ, ಎಲ್ಗೋಗಿದ್ದೆ ಈಟದಿಂದ ಕಣ?
ಎಲ್ಲಿಗೂ ಇಲ್ಲ ಕಣೆ, ಹಿಂಗೆ ಮಂತ್ರವಾದಿ ತಕ್ಕ ಹೋಗಿದ್ದೆ. ಹ್ಞೂ.
ಯಾಕೆ?
ಅದೇ ಕಣೆ, ನಿಧಿ ನಿಧಿ ಸಿಕ್ಕಿತ್ತು ನನಗೆ ಲಸ್ಮಂಕರು ಅಲ್ದಾಗೆ ಅಂತ ಹೇಳಿದ್ನಲ್ಲ. ಹಾಂ.
ಹಾ, ನಿಧಿ ಸಿಕ್ಕಿತ್ತು? ನೀನ್ ಸುಮ್ಮನೆ ಸುಳ್ಳು ಹೇಳ್ಬೇಡ, ನಿನ್ ಬಂಡವಾಳ ಎಲ್ಲ ಗೊತ್ತೈತಿ ನನಗೆ. ನಿಧಿನೂ ಇಲ್ಲ ಗಿದಿನೂ ಇಲ್ಲ, ನನ್ ತಗೇನೆ ಸುಳ್ಳು ಹೇಳಿದ್ಯಾ ನೀನು? ಹಾ, ನಿಧಿ ಸಿಕ್ತು ಅದು ಇದು ಅಂತ ಪುಕ್ಸಟ್ಟೆ ಹೊಲ ಗೇಯ್ಸ್ಕೊಟ್ಟಿದ್ಯಲ್ಲ ನೀನು ಅವಳ್ದ. ಹಾ, ನಿನಗೇನ್ ಬಂದಿರ ದೊಡ್ಡ ರೋಗ?
ಅಯ್ಯೋ, ನಾನು ಹೇಳೋ ಮಾತು ಕೇಳು ಒಂದು ನಿಮಿಷ. ಹಾಂ, ಹೊಲಗೇಸ್ದಾಗ ನಿಧಿ ಸಿಕ್ಕಿದ್ದೇನೋ ನಿಜ, ಆದರೆ ಅದನ್ನ ತಗೊಂಬಂದ್ರೆ ಹೆಂಡ್ತಿ ಸಾಯ್ತಾಳೆ ಅಂತ ಹೇಳಿ ಈ ಪಂಡಿತರು ಹೇಳಿದ್ರು. ನಾನು ಪಂಡಿತ್ರನ್ನ ಕೇಳ್ಕೊಂಬರಕ್ಕಂತ ಹೋಗಿದ್ದೆ. ಅದಕ್ಕೆ ಹೆಂಡ್ತಿ ಸಾಯ್ತಾಳೆ, ಇದನ್ನು ತಗೊಂಡೋಗಿ ಮನೆಗೆ ಇಕ್ಕಂಡ್ರಿ ಅಂದರು. ಅದಕ್ಕೆ ಬೇಡ ಅಂತ ಹೇಳಿ ನಾನು ಅದು ಎಲ್ಲಿತ್ತೋ ತಗೊಂಡೋಗಿ ನೀರಿಗೆ ಎಸ್ದು ಬಂದ್ಬಿಟ್ಟೆ. ಹಾಂ, ಯಾಕೆ ಬೇಕು ಹೇಳು? ಹಾಂ, ಅಲ್ಲ, ನಿಧಿ ಒಡವೆ ಬಂಗಾರ ಎಲ್ಲ ನಾವು ಹೋದ್ರೆ ಇನ್ನೊಂದ್ಸಲಿ ಸಂಪಾದನೆ ಮಾಡ್ಬೋದು, ನೀನು ಹೋದ್ರೆ ಹಾಂ ನಾನು ನನಗೆ ಯಾರು ದಿಕ್ಕು ಹೇಳು? ಹಾಂ.
ಆ, ನೀನ್ ಹೇಳ್ತಾ ಇರೋದು ನಿಜನಾ? ನಿಜವಾಗ್ಲೂ ನಿಧಿ ಸಿಕ್ಕಿತಾ? ಹಾ?
ಹ್ಞೂ ಕಣೆ, ಸಿಕ್ಕಿತ್ತು. ಆದರೆ ಆ ಲಸ್ಮಕ್ಕ ಎಲ್ಲರ ತಗುನು ನಿಧಿನೂ ಇಲ್ಲ ಗಿದಿನೂ ಇಲ್ಲ, ನಾನೇ ಸುಳ್ಳು ಹೇಳ್ದೆ ಹಂಗೆ ಹಿಂಗೆ ಅಂತನ ಸುಳ್ಳು ಬೊಗಳ್ತಾ ಇದ್ದಾಳೆ ಅವಳು. ಹ್ಞೂ, ಅವಳು ಮರ್ಯಾದೆ ಮುಚ್ಕೊಂಬಕ್ಕೆ ನಾನು ನಿಧಿ ನನಗೆ ನಿಧಿ ಸಿಗಬೇಕಾಗಿತ್ತು ಅಂತ ಹೊಟ್ಟೆ ಕಿಚ್ಚಿಗೆ ನನಗೆ ಸಿಕ್ಕಿರೋದಕ್ಕೆ ಹಂಗೆ ಹೇಳ್ತಾ ಇದ್ದಾಳೆ. ಹ್ಞೂ, ನಾನು ಒಂದು ಎರಡು ದಿವಸ ಬಿಟ್ಟು ತಗೊಂಡೋಗೋಣ ಅಂತ ಬಚ್ಚಿಟ್ಟಿದ್ನ. ಶಾಸ್ತ್ರಿಗಳ್ನ ಪಂಡಿತ್ರನ್ನ ಕೇಳ್ಕೊಂಬರಕ್ಕೆ ಹೋಗಿದ್ದೆ. ಅದನ್ನ ಮನೆಗೆ ತಗೊಂಡೋಗ್ಬೇಡಪ್ಪ, ನಿನ್ನ ಹೆಂಡ್ತಿಗೆ ದೋಷ ಐತೆ, ನೀನು ಮನೆಗೆ ತಗೊಂಡೋದ ತಕ್ಷಣ ಮೂರೇ ದಿವಸಕ್ಕೆ ನಿನ್ನ ಹೆಂಡ್ತಿ ಸತ್ತು ಹೋಗ್ತಾಳೆ ಅಂದ್ಲು ಅಂದರು. ಅದಕ್ಕೆ ಈಗ ಹೋಗ್ಬಿಟ್ಟು ಆ ನಿಧಿ ಬೇಡ ಅಂತ ನಾನು ಕಣ್ಣಾರೆ ನಾನು ನೋಡ್ಲು ಇಲ್ಲ. ಆ ಬಿಂದಿಗೆ ಸಮೇತ ತಗೊಂಡೋಗಿ ಹಾಂ ಕೆರಿಯಕ್ಕೆ ಎಸ್ತು ಬಂದೆ. ಹಾಂ ಬಿಡು, ಯಾರಿಗೂ ಬೇಡ.
ಹೌದಾ, ನಿಜವಾಗ್ಲೂ ಸಿಕ್ಕಿತ್ತಾ? ಹಾ, ನಾನ್ ಸತ್ತೋಗ್ತೀನಿ ಅಂತ ಹೇಳಿದ್ರ?
ಹ್ಞೂ ಕಣೆ, ಆ ಲಸ್ಮಕ್ಕ ಎಲ್ಲರ ತಗುನು ನಿಧಿನೂ ಇಲ್ಲ ಗಿದಿನೂ ಇಲ್ಲ, ನಾ ಸುಳ್ಳು ಹೇಳ್ದೆ ಅಂತ ಹೇಳ್ಕೊಂಬತ್ತಾ ಇದ್ದಾಳೆ. ನಿನಗೂ ಹಂಗೇನಾದರೂ ಹೇಳಿದ್ಲ ಅವಳು? ಹಾಂ
ಹ್ಞೂ, ನಾನು ಎದ್ದಾಗ ಹೊಲ್ತಕ್ ಹೋಗಿದ್ದೆ, ನಿಧಿ ಎಲ್ಲೈತೆ ಅಂತ ನೋಡ್ಕೊಂಬರೋಣ ಅಂತ ತಿಪ್ಪೆನು ಕೇಳಿದೆ. ತಿಪ್ಪೆ ನನಗೂ ಗೊತ್ತಿಲ್ಲ ಅಂದ. ಹ್ಮ್, ನೀನ್ ಹೇಳ್ತಾ ಇರೋದು ಹಂಗಾರೆ ನಿಜನಾ? ನಿಜವಾಗ್ಲೂ ನಿಧಿ ಸಿಕ್ಕಿತ್ತ ಅವಳು ಹೊಲ್ದಾಗೆ?
ಹಂಗೆ ಮತ್ತೆ ಅವಳು ಉಳುಕ್ ಮುಚ್ಕೊಂಬಕ್ಕೆ ಅವಳು ಹಿಂಗೆ ಸುಳ್ಳು ಹೇಳ್ಕೊಂಬತ್ತಾಳೆ. ಅವಳ ಮಾತು ನಂಬಕ್ಕೆ ಹೋಗ್ಬೇಡ. ನಿಧಿ ಏನೋ ಸಿಕ್ಕಿತ್ತು, ಅದೇ ಹಿಂಗೆ ಪಂಡಿತರು ಹಿಂಗೆ ಹೇಳ್ಬಿಟ್ರಾ, ಅದಕ್ಕೆ ನಿನಗಿಂತ ನಿಧಿ ಹೆಚ್ಚ ನನಗೆ ಹೇಳು. ದೇವ್ರು ಏನು ಕಮ್ಮಿ ಮಾಡೇನು ಹೇಳು ನನಗೆ? ಹಾಂ, ಮಸ್ತಾಗಿ ಕೊಟ್ಟೆವನಿ. ಹಾಂ, ಅದಕ್ಕೇನೆ ನನಗೆ ಆಸ್ತಿ ಹೋದ್ರೂ ಪರವಾಗಿಲ್ಲ, ನಿಧಿ ಮನೆಗೆ ಬರ್ದಿದ್ರು ಪರವಾಗಿಲ್ಲ, ನನ್ನ ಹೆಂಡ್ತಿ ಮುಖ್ಯ ಅಂತ ಹೇಳಿ ನಾನು ತಗೊಂಡೋಗಿ ಕೆರೆಯ ಕೆಸ್ತು ಬಂದೆ. ಹಾಂ
ಹೌದಾ, ನನಗೋಸ್ಕರ ನಿನ್ ನಿಧಿನ ಕೆರೆಯ ಕೆಸ್ತು ಬಂದ? ಅಯ್ಯೋ
ಹ್ಞೂ ಕಣೆ ಕಾಳಿ, ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ವಾ? ನನ್ನ ನಂಬ್ತೀಯಲ್ಲ ಲಸ್ಮಕ್ಕೂ ನಂಬ್ತೀಯ ಹೇಳು ನೀನು? ಹಾಂ
ಅಯ್ಯೋ, ನಿನ್ ಮುಂದೆ ನಂಬ್ದೆ ಇನ್ನೇನು ಅವಳು ನಂಬಕ್ಕಾಗುತ್ತಾ? ಹಾ, ನಮ್ಮ ಆ ಜನ್ಮ ಶತ್ರು ಅವಳು. ಹಾ, ನಾನು ಎಂದಿಗೂ ಅವಳು ನಂಬಾಳಲ್ಲ. ಅವಳು ಮಿಟುಕ್ಲಾಡಿ ಅಂತಾಳೇನಿ. ಹ್ಮ್, ತನ್ನ ಉಳುಕ್ ಮುಚ್ಕೊಂಬಕ್ಕೆ ಏನ್ ಬೇಕಾದ್ರೂ ಸುಳ್ಳ ಹೇಳ್ಕೆ ಬರ್ತಾಳೆ ಊರ್ ತುಂಬಾನೆ. ಹ್ಮ್
ಹೌದು ತಾನೇ, ಮತ್ತೆ ಇನ್ಯಾಕೆ ನನ್ನ ಮೇಲೆ ಅನುಮಾನ? ಹಾಂ, ಈಗ ನಿಧಿ ತರಬೇಕಾ ಹೇಳು, ಬೇಕು ಅಂದರೆ ಹೋಗಿ ಹುಡಿಕೆಂಬತ್ತೀನಿ. ಆದರೆ ನೀನು ಎಷ್ಟು ದಿನ, ಮೂರು ದಿವಸ ಅಷ್ಟೇ ಇರೋದು. ಹ್ಞೂ, ನಿನಗೆ ಜೀವ ಮುಖ್ಯನೋ ಅಥವಾ ನಿಧಿ ಮುಖ್ಯನೋ ಹೇಳು?
ಅಯ್ಯೋ, ಈ ಜೀವ ಇದ್ರೆ ಅಂತ ಎಷ್ಟು ಬೇಕಂದ್ರೂ ಸಂಪಾದನೆ ಮಾಡ್ಬೋದು. ದೇವ್ರು ನಮ್ಗೇನು ಕಮ್ಮಿ ಮಾಡಿಲ್ಲ. ನಂತ ಮಸ್ತಾಗಿ ಒಡವೆ ದುಡ್ಡು ಎಲ್ಲ ಐತೆ. ಆ ನಿಧಿಯಿಂದ ನನ್ನ ಜೀವಕ್ಕೆ ಅಪಾಯ ಆಗುತ್ತೆ ಅಂದ್ರೆ ಬೇಡ ಬೇಡ. ಹ್ಮ್, ಬೇಡ ಹ್ಮ್, ಬಿಡು, ಹೋದ್ರು ಹೋಗ್ಲೇಳು. ಹ್ಮ್, ನಮ್ಗೇನು ಕಮ್ಮಿ ಆಗಿಲ್ಲ. ನಾನು ಇರ್ಬೇಕು, ನಾನಿನ್ನೂ ಏನೇನೋ ಕನ್ಸಿಕೊಂಡಿದ್ದೀನಿ. ಹ್ಮ್
ಮತ್ತೆ ನಿಧಿ ನಿಧಿ ಅಂತನ ಯಾಕೆ ಹಂಗೆ ಆ ಅತಿ ಆಸೆ ಪಡ್ತೀಯ ಹೇಳು? ಇರೋದ್ರಾಗೇನೆ ಸಂತೋಷ ಪಡಬೇಕು. ಆವಾಗಲೇ ದೇವರು ಮೆಚ್ಚಿ ಇನ್ನೂ ಜಾಸ್ತಿ ಆಗಂಗೆ ಮಾಡ್ತಾನೆ ನಮ್ಮ ಸಂಪತ್ತ. ಹಾಂ, ಅಲ್ಲಿ ಪಂಡಿತರು ಶಾಸ್ತ್ರಿದಾಗೂ ಹಂಗೆ ಹೇಳಿರು, ನಿಧಿ ಪದಿ ಆಸೆ ಪಡಬೇಡಪ್ಪ ಸಾವುಕಾರ ಸಿದ್ದಪ್ಪ, ನಿನಗೆ ಇನ್ನನ ಅದೃಷ್ಟ ಐತೆ, ಇನ್ನೂ ಇದ್ರ ಎರಡರಷ್ಟು ಆಸ್ತಿ ಸಂಪಾದನೆ ಮಾಡ್ತೀಯ ನೀನು ಇನ್ನನ ಮುಂದೆ. ನಿನ್ನ ಹೆಂಡ್ತಿ ಇದ್ದರೆ ನಿನಗೆ ಅದೃಷ್ಟ ಬಾಗಿಲು ತೆಗ್ದಂಗೆನೆ, ನಿನ್ನ ಹೆಂಡ್ತಿ ಬಿಟ್ಟು ನೀನು ನಿಧಿಗೆ ಆಸೆ ಪಡಬೇಡ ಅಂತ ಹೇಳಿದ್ರು. ಹ್ಞೂ, ಅದಕ್ಕೆ ನನಗೆ ನೀನೇ ಮುಖ್ಯ ಕಣೆ ಕಾಳಿ.
ಹೌದಾ, ಹೆಂಗೋ ಬಿಡು, ಒಳ್ಳೆ ಕೆಲಸ ಮಾಡಿದೆ. ಹ್ಮ್
ಪದು ಎಲ್ಲಿಗಮ್ಮ?
ಅಯ್ಯೋರಿ, ಈಗಿನ ನಮ್ಮ ಪೊದ್ದು ಪ್ರಸಾದ ಮಾಡಕ್ಕೆ ಪಾತ್ರೆ ಇದ್ರೆ ಕೊಡಮ್ಮ ಅಂತಂದ್ಲು. ನಾನು ಇಲ್ಲ ಹೋಗು, ಅಲ್ಲಿ ಯಾರ್ದಾನ ಇಸ್ಕೊಂತಾರೆ ಅಂದೆ. ಅಷ್ಟ್ರೊಳಗೆ ನಮ್ಮ ಪೊದ್ದುನೇನೆ ಎದುರಿಸ್ಬಿಟ್ಲು. ಅದಕ್ಕೆ ಎದುರಿಸಿ ಎದುರಿಸಿದ್ಕೆ ನಾನು ಪಾತ್ರೆ ತಗೊಂಡೋಗು ಅಂದೆ. ನೋಡು, ತಗೊಂಡೋಗು ಅಂದ ತಕ್ಷಣ ನೀನು ಬಂದು ಹಂಗೆ ಹೇಳ್ದೆ. ಅಯ್ಯೋ, ಇದೇ ಅಲ್ವಾ ದೇವ್ರ ದಯೆ ಅನ್ನೋದು. ನಾನು ಪಾತ್ರೆ ಕೊಡ್ಲಿಲ್ಲ ಅಂದ್ರೆ ಗ್ಯಾರಂಟಿ ನೀನು ನಿಧಿನ ಮನೆಗೆ ತತ್ತಿದ್ದೋ ಏನೋ ಅಲ್ವೇ? ಹಾ, ಪೂಜೆ ಮಾಡಿಸ್ತಾರಂತೆ, ಯಾರನ ಪ್ರಸಾದ ಕೊಡ್ತಾರೆ, ನಿಮ್ಮ ಮನೆಯವ್ರನ್ನೆಲ್ಲ ಕರ್ಕೊಂಬ ಅಂತಾನ ಪೂಜಾರಿ ಹೇಳ್ ಕಳ್ಸ್ಯಾರಂತೆ. ಹ್ಞೂ, ಬರೀ ಹೋಗೋಣ. ಹೆಂಗೋತ್ಲಾಗೆ ನಾನು ಬದುಕಿದ್ನಲ್ಲ, ಹೋಗಿ ಪೂಜೆ ಮಾಡಿಸ್ಕೊಂಡು ಪ್ರಸಾದ ತಿನ್ಕೊಂಡು ನಾವು ಬರೋಣ. ಹ್ಮ್.
ಅದಕ್ಕೆ ಮತ್ತೆ ಯಮ ನಾನು ಹೇಳಿದ್ದು, ಹಾ ಗುಡಿಯಕ್ಕೆ ಯಾರನ್ನ ಯಾತನ ಕೇಳಿರೆ ಇಲ್ಲ ಅಂತ ಹೇಳ್ಬಾರ್ದು, ದೇವ್ರು ಕಣ್ ಕಳಿತಾನೆ ಅಂತಾನ. ಹಾ ನಿನಗೆ ಗೊತ್ತಾತಲ್ಲ ಈಗ, ಏನೋ ನೀನ್ ಪಾತ್ರೆ ಕೊಡ್ಲಿಲ್ಲ ಅಂದ್ರೆ ಅಷ್ಟೇನೆ. ಹಾ ನೀನು ಅಪ್ಪ ಹೇಳ್ದಂಗೆ ಸತ್ತೋಗ್ಬಿಡ್ತಿದ್ದೆ.
ಅಯ್ಯೋ ಅಯ್ಯೋ ಪದ್ದು, ನನಗೆ ಕ್ಷಮಿಸ್ಬಿಡೆ, ನನಗೆ ಗೊತ್ತಾಗ್ಲಿಲ್ಲ. ಹಾ, ಹ್ಮ್ ಸರಿ ನಡಿ, ಈ ಪಾತ್ರೆ ತಗೊಂಡು ನಾನು ಬರ್ತೀನಿ. ಆ ಪ್ರಸಾದ ಗಿಸಾದ ಮಾಡಕ್ಕೆ ನಾನು ಸಹಾಯ ಮಾಡ್ತೀನಿ ಅಲ್ಲಿ. ಈ, ನಿಮ್ಮ ಅಣ್ಣಯ್ಯ ನಿಮ್ಮ ಅತ್ತಿಗೆ ಎಲ್ಲರಿಗೂ ಹೇಳ್ಬಿಡು, ಎಲ್ಲರೂ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ. ಹ್ಮ್ ಗುಲಾಬಿ ನೀನು ಎಲ್ಲನ ಆ, ಮಾಡಿಕ್ಕಿ ಬಾ, ಅಲ್ಲೇ ಹೋಗಿ ಪ್ರಸಾದ ತಿನ್ಕೊಂಬರೋಣ. ಹ್ಮ್ ಸರಿ ಅಮ್ಮೋರೆ, ಮಲ್ಲಿ ಚಿಕ್ಕ ಸಾವ್ಕಾರರು ಬಂದ್ಮೇಲೆ ಅವ್ರನ್ನೂ ಕರ್ಕೊಂಡು ನಾನು ಬರ್ತೀನಿ, ನೀವು ಹೋಗ್ರಿ ಹಂಗೆ ಸಾವ್ಕಾರನ್ನ ಕರ್ಕೊಂಡು. ಹ್ಞೂ ಸರಿ ಹಂಗೆ ಮಾಡಿ ನೀನು. ಹ್ಞೂ ತಿಮ್ಮಜ್ಜಿ ಬಂದೆ, ತಿಮ್ಮಜ್ಜಿನೂ ಕರ್ಕೊಂಬ. ಹ್ಞೂ ಎಲ್ಲರೂ ಹೋಗಿ ಪೂಜೆ ಮಾಡಿಸ್ಕೊಬರೋಣ. ಸದ್ಯ ನಮಗೆ ನನಗೆ ಬಂದಿದ್ದಂತ ಗಂಡ ಹತ್ರ ಬಗೆಹರಿತಲ್ಲ ರೀ. ನಡಿಯಪ್ಪ ಹೋಗೋಣ. ಹ್ಞೂ ಪದು ಬರಮ್ ಹೋಗೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.